ಬಾಡೂಟ ಅಂದರೆ ಎಲ್ಲ ಥರ ಪ್ರಾಣಿಗಳು ನಮ್ಮ ತಲೆಯಲ್ಲಿ ಇರಬೇಕು ಫ್ರೆಂಡ್ಸ್, ಸಾರಿ ತಟ್ಟೆಲೂ ಇರಬೇಕು.
ಅದು ಇದೆ ಬಂಗಾಲಿ ಬಹು ಬಹು biriyani.
ಅಲ್ಲ, ಮಧ್ಯರಾತ್ರಿ ತಿಂದಾಕಿದ್ರು ತಿಂದಾಕ್ಬಿಡ್ತೀವಿ.
ಬಕಾಸುರ ವಂಶದವ್ರು ನೀವು.
ನನಗೆ ಹೆಂಗೆ ಗೊತ್ತಿತ್ತು ಹಂಗೆ ಮಾಡೋದು. ಫೈನಲ್ ಆಗಿ ಹೊಸಕೋಟೆ biriyani ಫ್ರೆಂಡ್ಸ್ ಅಂತ ನಿಮ್ಮ ಮುಂದೆ ಹೇಳೋದು.
ಥು, ನಿನ್ ಜನ್ಮಕ್ಕೆ ಹೋಗು.
ಯುಗಾದಿ ಜೋರಾ? ಹೆಂಗಿದ್ರು ಮೀನು ಚೆನ್ನಾಗಿರ್ತೈತೆ ಫ್ರೆಂಡ್ಸ್, ಹಸಿ ಮೀನು ಸಹ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರ್ತೈತೆ. ಫ್ರಿಜ್ಜಲ್ಲಿ ಆರಾಮಾಗಿ ಮಲಗಿದ್ದೆ, ಫಿಶ್ಗಳು ಎತ್ಕೊಂಬಂದು ಎಣ್ಣೆ ಒಳಗೆ ಬಿಟ್ಟೆ ಬೆಚ್ಚಗಿರಲಿ ಅಂತ ಅಂದ್ಬಿಟ್ಟು. ಮನೆಯೆಲ್ಲ ಘಮ ಘಮ ಅಂತೈತೆ, ಮಿಲ್ಟ್ರಿ ಹೋಟ್ಲೇ ಆಗ್ಬಿಡ್ತು ಮನೆ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ವೆರಿ ಡೇಂಜರಸ್ ಗ್ಯಾಂಗ್ ಹುಲಿ ಆಗ್ಬಿಟ್ಟವನೆ.
ನಮ್ಮ ಹತ್ರ
ನಿದ್ದೆ ಕಣ್ಣಲ್ಲಿ ಹೆಂಗೆ ಹೆಂಗೆ ಮಾಡ್ದ ಏನೇನು ಮಾಡ್ದ ಒಂದು ಅರ್ಥ ಆಗಲಿಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ. ನಾನು ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಆದರೆ ಶಿವ ಇನ್ನೂ ಮುಖ ತೊಳೆದಿಲ್ಲ. ನಾನು ಫುಲ್ ಬಾಡೋಟಕ್ಕೆ ರೆಡಿ ಆಗ್ಬಿಟ್ಟಿದ್ದೀನಿ. ಏನೇನೇನೋ ತಂದ್ಬಿಟ್ಟೈತೆ ಫ್ರೆಂಡ್ಸ್, ಭೂಮಿ ಮೇಲಿರೋ ಪ್ರಾಣಿಗಳೆಲ್ಲ ತಂದ್ಬಿಟ್ಟೈತೆ. ಇವತ್ತು ಫುಲ್ ಜಮಾಯಿಸೋದೆ, ಹೋಗಿ ಮುಖ ತೊಳ್ಕೊಬರೋದು.
ತೊಳೆದೆ.
ಬಾಡೂಟಕ್ಕೆ ಬರಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದೈತೆ. ಓಕೆ ಬಿಡಪ್ಪ. ಓಕೆ ಫ್ರೆಂಡ್ಸ್, ಇವತ್ತು ಎಲ್ಲರ ಮನೇಲೂ ಬಾಡೂಟ, ನಮ್ಮ ಮನೇಲೂ ಈಗ ಸ್ಟಾರ್ಟ್ ಆಗ್ತೈತೆ. ಅದಕ್ಕೆ ಇಷ್ಟೊಂದು ಗೆಟಪ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ. ಏನೇನೇನೇನು ತಂದೈತಂದ್ರೆ ಏನು ಬೇವ ಒಂದೊಂದು ಮೂಲೆಯಲ್ಲಿ ಒಂದೊಂದು ಪ್ರಾಣಿ ಇಟ್ಟಿದ್ದಿ. ಮಟನ್, ಫಿಶ್ ಇಲ್ಲಿಗೆ ಸ್ಟಾಪ್ ಮಾಡಿದೆ ಫ್ರೆಂಡ್ಸ್. ಚಿಕನ್ ತರ್ತೀನಿ ಅಂತಂದು ನನ್ನ ಕೈಲಿ ಆಗಲ್ಲ ಮಾಡೋಕ್ಕೆ ಅಂತಂದೆ. ಯಾರು ಫ್ರೆಂಡ್ಸ್ ಎರಡು ಅಡುಗೆ ಮಾಡೋಷ್ಟೆಲ್ಲ ತಲೆ ಸುತ್ತತ್ತೆ. ನೋಡೋಣ, ಮಧ್ಯಾಹ್ನ ಮೇಲೆ ಏನಾರ ತಿನ್ಬೇಕು ಅನಿಸಿದ್ರೆ ಮತ್ತೆ ಅದನ್ನು ತರಿಸ್ಬಿಡೋದು. ಬಾಡೂಟ ಅಂದರೆ ಎಲ್ಲ ಥರ ಪ್ರಾಣಿಗಳು ನಮ್ಮ ತಲೆಯಲ್ಲಿ ಇರಬೇಕು ಫ್ರೆಂಡ್ಸ್, ಸಾರಿ ತಟ್ಟೆಲೂ ಇರಬೇಕು,
ಅದು ಇದೆ ಬಂಗಾಲಿ ಬಹು ಬಹು biriyani.
ತಲೆಯಲ್ಲೂ ಇರಬೇಕು ಪ್ಲಸ್ ತಟ್ಟೆಲೂ ಇರಬೇಕು. ಅದಕ್ಕೋಸ್ಕರ ಫುಲ್ ಖುಷಿಯಾಗಿ ರೆಡಿ ಆಗ್ಬಿಟ್ಟಿದ್ದೀನಿ ಈ ಗೆಟಪ್ ಮಾಡ್ಕೊಂಡು. ಓಕೆ ಫ್ರೆಂಡ್ಸ್, ಇದು ಹೊಸ ಡ್ರೆಸ್ ಫ್ರೆಂಡ್ಸ್, ಶಿವತ ಕೊಟ್ಟಿತ್ತ ಯುಗಾದಿಗೆ ಅಂದ್ಬಿಟ್ಟು. ಯುಗಾದಿ ದಿನ ಸೀರೆ ಉಟ್ಕೊಂಡು ಬಾಡೂಟಕ್ಕೆ ಇದನ್ನ ಹಾಕ್ಕೊಂಡಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಫುಲ್ ನಾನ್ ವೆಜ್ ಮಾಡೋಣ. ಈಗ ಈ ಈಜೋದ್ರಲ್ಲಿ ಏನು ಮಾಡುವ, ಈಗ ಇದ್ರಲ್ಲಿ ಓಡೋದ್ರಲ್ಲಿ ಏನೇನು ಮಾಡುವ, ಏನು ಮಾಡುವ ನೀನೇ ಹೇಳು, ಕಣ್ಬಿಟ್ಕೊಂಡು ನೋಡ್ತಾ ಇದೆಯಲ್ಲ.
ನಿಂದು ಒಂದು ಬಾಳ, ನಿಂದು ಒಂದು ಜೀವನನ.
ಸಾರಿ ಫ್ರೆಂಡ್ಸ್, ನಾನ್ ವೆಜ್ ತಿಂದಿರೋರು ಏನು ಅನ್ಕೋಬೇಡಿ, ಝೂಮಲ್ಲಿ ತೋರಿಸ್ತಾ ಇದ್ದೀನಿ ಅಂತ. ಏನು ಮಾಡುವ ಏನು ಮಾಡುವ ಫ್ರೆಂಡ್ಸ್, ಫೈನಲಿ ಒಂದು ಫಿಕ್ಸ್ ಆಗಿದ್ದೀನಿ. ಮಟನ್ನ ಸಾಂಬಾರು ಅಷ್ಟು ನಾನು ಇಷ್ಟಪಡ್ತೀನಲ್ಲ ಫ್ರೆಂಡ್ಸ್, ಮಟನ್ ಅಂದರೆ ಇಷ್ಟ ಆಗಲ್ಲ. ಶಿವಾಗ ಇಷ್ಟ ಫ್ರೆಂಡ್ಸ್ ಸಾಂಬಾರು, ಬಟ್ biriyani ಅದಕ್ಕಿಂತ ಇಷ್ಟ ಶಿವಾಗ ಮಟನಲ್ಲಿ. ಅದಕ್ಕೆ ಸ್ಪೆಷಲಾಗಿ ಶಿವಾಗೋಸ್ಕರ biriyani ಮಾಡ್ತೀನಿ. ಮೀನ ಒಂಚೂರು ಕಬಾಬ್ ಮಾಡ್ತೀನಿ, ಒಂಚೂರು ಸಂಜೆಗೆ ಸಾರು ಮಾಡ್ತೀನಿ. ಸೂಪರಾಗಿರ್ತೈತೆ. ಯಾಕೆ ಗೊತ್ತಾ, ಸಂಜೆಗೆ ಸಾರು ಮಾಡಿಟ್ಕೊಂಡ್ರೆ ಬೆಳಗ್ಗೆ ಮೀನು ಸಾರು ತಿನ್ನೋಕ್ಕೆ ಏನು ರುಚಿ ಇರ್ತೈತೋ, ಬೆಳಕರೆಷ್ಟು ಖಾಲಿನೂ ಆಗಿರ್ತೈತೋ ಏನೋ ಹೇಳೋಕ್ಕಾಗಲ್ಲ. ಮಧ್ಯರಾತ್ರಿ ತಿಂದಾಕಿದ್ರು ತಿಂದಾಕ್ಬಿಡ್ತೀವಿ.
ಬಕಾಸುರ ವಂಶದವ್ರು ನೀವು.
ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೋ ಎಲ್ಲರಿಗೂ thank you so much friends. Happy ಹೊಸ್ತಡ್ಕೊ friends, ಎಲ್ಲರೂ ಬನ್ನಿರಿ ಊಟಕ್ಕೆ. ಮೊದಲು biriyani ರೆಡಿ ಮಾಡ್ಕೋತೀನಿ, ಆಮೇಲೆ ಫಿಶ್ ರೆಡಿ ಮಾಡ್ಕೋತೀನಿ, ಆಮೇಲೆ ಸುಮ್ಮನೆ ತಿನ್ಬಿಟ್ಟು ಬರ್ಕೋತೀನಿ. ಅಕ್ಕಿನ ಸಹ ಸರ್ ತರಿಸ್ತೆ ಫ್ರೆಂಡ್ಸ್. ಸೋನಾ ಮಸೂರಿ ಹಾಫ್ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಮಟನು, ಅರ್ಧ ಕೆ ಜಿ ಅಕ್ಕಿ, ಒಂದು ಕೆ ಜಿ biriyani, ಇಬ್ಬರಿಗೂ ಹಾಫ್ ಹಾಫು. ಸೂಪರಾಗಿರ್ತದೆ.
ಈಗ ಬಿರಿಯಾನಿಗೆ ಟೊಮೊಟೊ ನಾಲ್ಕು ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಕಮ್ಮಿ ಐತೆ, ಮೀನು ಸಾರ್ಗೆ ಒಂದೆರಡು ಎತ್ತಿಟ್ಟೆ. ಈ ಎರಡು ದಿನ ನಾನು ಏನು ತರಿಸ್ಬಾರ್ದು ಅಂತ ಅನ್ಕೊಂಡಿದ್ದೀನಿ ತರಕಾರಿಗಳು. ಅದಕ್ಕೆ ನಿಂಬೆಹಣ್ಣು ಹಾಕ್ಬಿಟ್ಟು ಮಾಡ್ತೀನಿ. ಮೊಸರು ಇಲ್ಲ ನಿಂಬೆಹಣ್ಣು ಎರಡು ಹಾಕ್ಬಿಟ್ಟು ಮಾಡ್ಬೋದಲ್ಲ, ಅದಕ್ಕೋಸ್ಕರ. ಫಿಶ್ಗೆ ಮೊದಲು ಕಲಸಿಡೋಣ ಅಂದರೆ ಇದು ಮೊಟ್ಟೆ ತರ್ತೀರಾ ಹೋಗೈತೆ. ಹಂಗೂ ಮಾಡ್ಬೋದು, ಮ್ಯಾರಿನೇಟ್ ಆಗಲ್ಲ ಅದು. ಏನೋ ಒಂದು less start cutting process friends. Non veg ಮಾಡೋಕೆ ಬರೋ ಖುಷಿ ವೆಜ್ ಮಾಡೋಕೆ ಬರೋದಿಲ್ಲ ನನಗೆ. ಇದಕ್ಕೆ ನಾಟಿ ಟೊಮೊಟೊ ಇದ್ದಿದ್ರೆ ತುಂಬ ಚೆನ್ನಾಗಿರ್ತೈತು. ಸೇಮ್ ಹೊಸಕೋಟೆಯ biriyani ಥರ ಮಾಡ್ಬೇಕು ನಾನೀಗ. ಅವ್ರ ರೆಸಿಪಿ ಗೊತ್ತಿಲ್ಲ ನನಗೆ, ಯಾವ್ದ್ರ ಹೆಸರು ಇಟ್ಬಿಡೋದು, ನನಗೆ ಹೆಂಗೆ ಬತ್ತಿತ್ತು ಹಂಗೆ ಮಾಡೋದು. ಫೈನಲಾಗಿ ಹೊಸಕೋಟೆ biriyani ಫ್ರೆಂಡ್ಸ್ ಅಂತ ನಿಮ್ಮ ಮುಂದೆ ಹೇಳೋದು.
ಥು, ನಿನ್ ಜನ್ಮಕ್ಕೆ ಹೋಗು.
ಹಸಿರು ಮೆಣಸಿನ್ಕಾಯಿ ತಂದ,
ಹಸಿರು ಮೆಣಸಿನ್ಕಾಯಿ ತೊಳ ಬ ಭಟ್ರು
ಹಸಿ ಮೆಣಸಿನ್ಕಾಯಿ ಅಲಿಯಾಸ್ ಹಸಿರು ಮೆಣಸಿನ್ಕಾಯಿ. ಕ್ಯಾಚ್ ಕ್ಯಾಚ್, ಬೇಡ ಬೇಡ, ಮೊಟ್ಟೆ ಮೊಟ್ಟೆ, ಬಾ ಬಾ.
ಇವಾಗದೆ
ಹೊಟ್ಟೆ ನೋವು ಬಂತ? ನಾನ್ ವೆಜ್ ತಿನ್ಬೇಡ ಹಂಗಾರೆ.
ಏನು
ಬಾರ, ಬರಂಗಿದ್ರೆ ಬಾಟಾಮ್, ಆದ್ರೆ ಜಾಗ ಇಲ್ಲ. ಅವ್ನ್ಗೆ ಯಾಕೆ ಹಿಂಗ್ ಒದ್ದಾಡ್ತಾವನಂದ್ರೆ ಒಳಗೇನೆ ಇಬ್ರೇ ಮಾಡ್ಕೊಂಡ್ ತಿನ್ಕೊಬಿಡ್ತಾರೆ ಅನ್ಬಿಟ್ಟು ಅವ್ನು ಒದ್ದಾಡ್ತಾವನೆ. ಬಾ ಒಳಗೆ ಬಾರೋ, ಬಾ. ಸರಿಗಮ್ಮ ಪಾಡ್ಬೇಡ, ಬಾ ಬಾ. ಎಷ್ಟು ಕೋಪ ಬರ್ತೈತೆ ಅವನಿಗೆ ಬಾಗಲ್ ತೆಗ್ದಿಲ್ಲ ಅಂದ್ರಪ್ಪ. ಯುಗಾದಿ ಜೋರಾ? ನಿನ್ಗೆ ಯಾವ ಸ್ಟೈಲ್ biriyani ಬೇಕು ಈಗಲೇ ಹೇಳ್ಬಿಡು, Order me.
Mutton curry, mutton masala, mutton roast, mutton biryani, mutton chops, chicken curry, chicken roast, chicken biryani, chicken masala.
ದೊನ್ನೆ biriyani ಬೇಕು.
ಅಂದ್ರೆ ಮುದ್ದೆ ಕೊಲಲ್ಲಿ ದೊಣ್ಣೆಲಿ ಮಾಡೋ biriyani.
ಅದಂತ ದೊನ್ನೆ biriyani
ಅದೇ ಮುದ್ದೆ ಕೊಲಲ್ಲಿ ಕಲಸಿ ಕಲಸಿ ಮಾಡೋದೇ ದೊಣ್ಣೆ biriyani. ಮುದ್ದೆ ದೊಣ್ಣೆಲಿ ದೊಣ್ಣೆ biriyani ಅಂದ್ರೆ ಅದು ಜೊನ್ನೆ ಬ ಜೊನ್ನೆಲಿ ಬರ್ತೈತಲ್ಲ, ಜೊನ್ನೆಲಿ ಹಾಕೊಟ್ರೆ ದೊಣ್ಣೆ biriyani ಆಗ್ತಿತ್ತ.
ಹೊಸಕೋಟೆ biriyani.
ಹೊಸಕೋಟೆ biriyani ಅಲ್ಲೇ ಹೋಗಿ ತಿನ್ಬೇಕು. ಮಧು biriyani ಬೇಕಾ?
ಹ್ಞೂ
ಅದೇ ನಾನು ಇವಾಗ ಮಾಡ್ತಾ ಇರೋದು.
ನೀನು ಕುದಾಕ್ಟಾಕರೆ.
ಛೀ, ನನ್ ಕುದಾಕರಂತೆ ಕೊಳಕ. ಫ್ರೆಂಡ್ಸ್, ಮಟನ್ ಬಿರಿಯಾನಿಗೆ ನಾನು ಇವಿಷ್ಟು ಪೇಸ್ಟ್ ಮಾಡ್ಕೋತೀನಿ. ಗ್ರೀನ್ ಕಲರ್ biriyani ಮಾಡೋಣ ಅಂತ ಅಂದ್ಬಿಟ್ಟು ಕೊತ್ತಂಬರಿ, ಹಸಿಮೆಣಸಿಕಾಯಿ, ಪುದೀನ, ಶುಂಠಿ, ಸೋಂಪು, ಬೆಳ್ಳುಳ್ಳಿ ಇವಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಇವಿಷ್ಟು ಫ್ರೆಂಡ್ಸ್. ಈಗ ಮೊದಲು ಇವಿಷ್ಟನ್ನ ಪೇಸ್ಟ್ ಮಾಡಿ ಇಟ್ಕೊಬಿಡ್ತೀನಿ. ಒಂದು ಚಿಕ್ಕ ತಟ್ಟೆ ಇಟ್ಕೊಂಡು ಮೊದಲು ಮೀನು ಕಬಾಬ್ಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಕಾರ್ನ್ಫ್ಲೋರು ಎರಡು ಸ್ಪೂನು ಇದ್ದಿದ್ದೆ ಅಷ್ಟು ಫ್ರೆಂಡ್ಸ್, ಅದಕ್ಕೆ ಅಷ್ಟು ಹಾಕೋಬಿಟ್ಟೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೇಂಜ್ ಇಲ್ಲ ಅಂದ್ಬಿಟ್ಟು ಐದು ರೂಪಾಯಿ ಪೇಸ್ಟ್ ಕೊಟ್ಟಿದ್ರಂತೆ, ಅದು ಹಾಕೊಂಡೆ. ನಾನು ಯಾವತ್ತೂ ಪೇಸ್ಟ್ಗಳು ಬಳಸಲ್ಲ, ಮನೇಲೆ ಮಾಡಿರೋದೇ ಬಳಸೋದು. ಮಸಾಲೆ ನನ್ನ ಕಡೆ ರುಬ್ಬಿಟ್ಕೊಂಡಿದ್ರೆ ಕರೆಂಟ್ ಹೋಗ್ಬಿಡ್ತೈತೆ ಅಂದ್ಬಿಟ್ಟು ಅಕ್ಕಿಟ್ಟು ಒಂದು ಸ್ಪೂನ್ ಹಾಕ್ಕೊಂಡೆ, ಅರಶಿನ ಒಂದು ಸ್ವಲ್ಪ ಹಾಕ್ಕೊಂಡೆ, ಖಾರದ ಪುಡಿ ಎಷ್ಟು ಬೇಕೋ ಖಾರಕ್ಕೆ ನೋಡಿ ಹಾಕ್ಕೊಂಡೆ. ಎಷ್ಟು ಹಾಕೊಂಡ್ರು ಖಾರನೇ ಬರ್ತಾಯಿಲ್ಲ ಖಾರದ ಪುಡಿ ನಮ್ಮ ಮನೇಲಿ. ಆಮೇಲೆ ಅರ್ಧ ಹೋಳು ನಿಂಬೆ ರಸ ಹಾಕ್ಕೊಂಡು ಅರ್ಧ ಪ್ಯಾಕೆಟ್ ಅಷ್ಟು fishkabab ಮಸಾಲ ಹಾಕ್ಕೊಂಡೆ. ಆಮೇಲೆ ಎಗ್ ವೈಟ್ ಮಾತ್ರ ಹಾಕ್ಕೊಂಡೆ. ನೀರು ನೀರು ಆಗ್ಬಿಟ್ಟತ್ತೆ, ನಾವು ಕಲ್ಸ್ಕೊಂಡು ಬೇಕಾದ್ರೆ ಹಾಕ್ಕೊಳುವ ಅಂತ ಅಂದ್ಬಿಟ್ಟು ಇವಿಷ್ಟನ್ನ ಮೊದಲು ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ನೋಡಿದ್ರೆ ಇನ್ನೂ ಗಟ್ಟಿಯಾಗೇ ಇತ್ತು, ಅದಕ್ಕೆ ಫುಲ್ ಎಗ್ಗನ್ನು ಹಾಕ್ಕೊಬಿಟ್ಟೆ. ಒಂದು ಐದಾರು ಪೀಸ್ ಮೀನಿಗಷ್ಟೇ ಮಾಡ್ಕೊಳ್ತಾ ಇರೋದು ನಾನು ಕಬಾಬ್ನ. ಹಂಗೂ ಪೇಸ್ಟ್ ಜಾಸ್ತಿನೇ ಮಾಡ್ಕೊಬಿಟ್ಟೆ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಆಮೇಲೆ ಪೀಸಸ್ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಿದ್ದೆ. ಮೊದಲೆಲ್ಲ ಮೀನೊಳಗಡೆ ನೀವು ಐಟಮ್ಸ್ ಎಲ್ಲ ಹಾಕ್ಬಿಟ್ಟು ಕಿವುಚ್ಕೊಂಡು ಒದ್ದಾಡ್ಕೊಂಡು ಕಲ್ಸ್ಕೊತಾ ಇದ್ದೆ. ಈ ಸಲ ತಲೆ ಉಪಯೋಗಿಸಿ ಮೊದಲು ಪೇಸ್ಟ್ ರೆಡಿ ಮಾಡ್ಕೊಂಡು ಆಮೇಲೆ ಪೀಸಸ್ಗೆಲ್ಲ ಮಸಾಜ್ ಮಾಡ್ಕೊಂಡೆ. ಇವತ್ತು ಪೀಸಸ್ನ ಆದಷ್ಟು ಸಣ್ಣ ಕಟ್ ಮಾಡಿಸ್ಕೊಬಂದಿದ್ದೆ ಶಿವ. ಒಂದು ಪೀಸ್ನ ಎರಡು ಮೂರು ಭಾಗ ಮಾಡ್ಕೊಂಡು ಎತ್ಕೊಂಬಂದೈತೆ, ಬೇಗ ಬೇಯಲಿ ಅಂತ ಅಂದ್ಬಿಟ್ಟು. ಈ ಥರ ಕಟ್ ಮಾಡಿಸ್ತಾನೆ ಬೆಸ್ಟು ಅಂತ ಅನ್ನಿಸ್ತು ನನಗೆ. ಬೇಗನೂ ಬೇಯ್ತೈತೆ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತೈತೆ, ಉಪ್ಪು ಖಾರ ಎಲ್ಲ. ದೊಡ್ಡ ದೊಡ್ಡದಾಗಿ ಒಡಿಸ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಹೆಂಗಿದ್ರು ಮೀನು ಚೆನ್ನಾಗಿರ್ತೈತೆ ಫ್ರೆಂಡ್ಸ್, ಹಸಿ ಮೀನು ಸಹ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರ್ತೈತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಮ್ಯಾರಿನೇಟ್ ಆಗೋವರೆಗೂ ಫ್ರಿಜ್ಜಲ್ಲಿ ಕೋಲ್ಡಾಗಿ ಇಟ್ಟಿದ್ದೆ. ಆಮೇಲೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಮಾಡ್ಕೊಳ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಪಾತ್ರೆ ಇಟ್ಕೊಂಡು ಮೊದಲು ಬೆಣ್ಣೆ ಹಾಕ್ಕೊಂಡೆ. ಬೆಣ್ಣೆನ biriyani ಬಳಸ್ತಾ ಇದ್ದೀನಿ ಅಂತ ಶಾಕ್ ಆಗ್ತಿದ್ದೀರಾ ಫ್ರೆಂಡ್ಸ್. ಅದು ಕರೆದ್ರೆ ಹೆಂಗೂ ತುಪ್ಪನೇ ಆಗ್ತೈತಲ್ಲ, ಅದಕ್ಕೆ ಅದನ್ನು ಕರಗಿಸ್ಕೊಂಡು ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎತ್ತಿಟ್ಕೊಂಡಿರೋ ಪಲಾವ್ ಸಾಮಾನುಗಳೆಲ್ಲ ಹಾಕ್ಕೊಂಡೆ. ಅದನ್ನೆಲ್ಲ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡೆ. ಅದು ಚೆನ್ನಾಗಿ ಒಗ್ಗರಣೆ ಆಗೋ ಬದಲು ಈ ಥರ ನೊರೆ ನೊರೆ ಬರ್ತಾಯಿತ್ತು, ಯಾಕಂದರೆ ಬೆಣ್ಣೆ ಹಾಕ್ಕೊಂಡಿದ್ನಲ್ಲ ಅದಕ್ಕೋಸ್ಕರ ಅಂತ ಅನ್ನಿಸ್ತೈತೆ. ಆಮೇಲೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡೆ. ಏನೇ ಅಡುಗೆಗಾಗಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಹಸಿ ಸಿಕ್ಕಬಾರ್ದು ತಿನ್ನಬೇಕಾದ್ರೆ, ಅದಷ್ಟೊಂದು ರುಚಿ ಕೊಡಲ್ಲ. ಅದಕ್ಕೆ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಇನ್ನೇನು ಫ್ಲೇಕ್ಸ್ ಆಗ್ತಾಯಿತ್ತು, ಚಿಲ್ಲಿ ಫ್ಲೇಕ್ಸ್ ಥರ. ಆಮೇಲೆ ಟೊಮೊಟೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ನನಗನಿಸಿದ ಪ್ರಕಾರ ಟೊಮೊಟೊ ಇನ್ನೊಂದೆರಡು ಎಕ್ಸ್ಟ್ರಾ ಬೇಕಾಗಿತ್ತು, ಆದರೆ ಇದ್ದಿಷ್ಟು ಇಷ್ಟೇ ಹಾಕ್ಕೊಬಿಟ್ಟೆ. ನಿಂಬೆ ರಸದಲ್ಲಿ ಮೇಂಟೈನ್ ಮಾಡ್ಬೋದು ಅಂತ. ಮೊಸರು ಮಾತ್ರ ಇರಲೇಬೇಕು ಫ್ರೆಂಡ್ಸ್, ಈ ಸಲ ಮೊಸರು ಹಾಕಿಲ್ಲ ನಾನು. ಆಮೇಲೆ ರುಬ್ಬಿಟ್ಕೊಂಡಿರೋ ಗ್ರೀನ್ ಪೇಸ್ಟ್ ಹಾಕೊಳ್ತಿದ್ದೀನಿ. ಗ್ರೀನ್ ಕಲರೇ ಬರಬೇಕು ಅಂತ ಈ ಥರ ಗ್ರೀನ್ ಪೇಸ್ಟ್ ಮಾಡ್ಕೊಂಡಿರೋದು. ಹಸಿಮೆಣ್ಸಿನ್ಕಾಯಿನ ಈ ಥರ ಒಗ್ಗರಣೆಗೂ ಹಾಕ್ಕೋಬೋದು. ನಾನು ಪೇಸ್ಟ್ ಮಾಡಾಕೊಂಡೆ, ವೇಸ್ಟ್ ಆಗ್ತಿತ್ತಲ್ಲ ಸೈಡ್ಗೆ ತಾಕ್ಬಿಡ್ತೀವಿ ತಿನ್ಬೇಕಾರೆ ಅಂತ ಅಂದ್ಬಿಟ್ಟು. ಇದು ಚೆನ್ನಾಗಿ ಬೆಂದೈತೆ, ಮೇಲೆ ಎಣ್ಣೆ ತೇಲಿ ಬಂದಿದೆ ಬೆಂದಿರ್ತೈತೆ ಅಂತ. ಆಮೇಲೆ ಮಟನ್ ಪೀಸಸ್ ಹಾಕೊಳ್ತಿದ್ದೀನಿ. ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಬೆಸ್ಟು ಅಂತ ಅನಿಸ್ತೈತೆ. ಈ ಥರ ಎಲ್ಲ ಮಸಾಲೆ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ವಿಸಿಲ್ ಹಾಕ್ಕೊಬಿಟ್ರೆ ಬೇಗ ಬೆಂದೋಗ್ತಾಯಿತ್ತು. ನಮ್ಮ ಕುಕ್ಕರ್ ಒಂದು ಅಡುಗೆನಲ್ಲಿ ಬಿಸಿಯಾಗಿತ್ತು, ಅದಕ್ಕೋಸ್ಕರ ಪಾತ್ರೆನಲ್ಲೇ ಮಾಡ್ಕೊಳ್ತಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕಡಿಮೆ ಅಂದರೆ ಒಂದು ಇಪ್ಪತ್ತು ನಿಮಿಷ ಮಿಕ್ಸ್ ಮಾಡಿ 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 ಬೇಯಿಸ್ಕೊತಾ ಇರಬೇಕು. ಈ ಥರ ಅದೇ ನೀರು ಬಿಟ್ಕೊಂಡು ಅದೇ ನೀರಲ್ಲಿ ಅದೇ ಬೇಯಬೇಕು, ಒಂಚೂರು ನೀರು ಮಿಕ್ಸ್ ಮಾಡಿಲ್ಲ. ಆಮೇಲೆ ಇನ್ನೇನು ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಧನಿಯಾ ಪುಡಿ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಟೇಸ್ಟ್ ನೋಡಿದೆ, ಖಾರನೇ ಇರಲಿಲ್ಲ. ಹಸಿಮೆಣಸಿನ್ಕಾಯಿ ಎಷ್ಟು ರುಬ್ಬಿದ್ರು ಅದಕ್ಕೆ ಖಾರದ ಪುಡಿನೂ ಹಾಕ್ಕೊಬಿಟ್ಟೆ. ಇಲ್ಲೊಂದು ಸ್ವಲ್ಪ ಎಡವಟ್ಟಾಯಿತು, ನಮ್ಮ ಗ್ರೀನ್ ಕಬ್ biriyani ಹೋಗಿ ಸ್ವಲ್ಪ ರೆಡ್ ಕಲರ್ಗೆ ತಿರ್ಕೋತು ಅಂತ ಅನ್ಕೋತೀನಿ. ಆಮೇಲೆ ಇದನ್ನು ಚೆನ್ನಾಗಿ ಬೇಯಕ್ಬಿಟ್ಟೆ. ಮಸಾಲೆ ಎಲ್ಲ ಬೆಂದಮೇಲೆ ಅಕ್ಕಿನ ಸೋನಾ ಮೊಸರು ಅಕ್ಕಿನ ಇದು ಒಂದು ಹತ್ತು ನಿಮಿಷದ ಮುಂಚೆ ನೆನೆಸಿಟ್ಕೊಂಡಿದ್ದೆ ತೊಳೆದ್ಬಿಟ್ಟು, ಅದೇ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಅಕ್ಕಿ ಸ್ಮೂತಾಗಿ ಬರ್ತೈತೆ ಒಂದು ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡೆ. ನಂದು ಏನಿದ್ರು ಕಣ್ಣು ಅಳ್ತೇನೆ ಫ್ರೆಂಡ್ಸ್, ಗ್ಲಾಸ್ ಅಳ್ತಾ ಇಲ್ಲ. ಹಂಗಾಗಿ ಜಾರ್ಗೆ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಕೊಳ್ತೀನಿ. ಅದರಲ್ಲಿರೋ ಮಸಾಲೆ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ನಾನು ಕಂಜೂಸ್ ಅಂತ ಪ್ರೂವ್ ಮಾಡ್ಕೋಬೇಕಲ್ಲ, ಎಲ್ಲ ಹೆಣ್ಮಕ್ಳು ನಾವು ಹಿಂಗೇನೆ ಫ್ರೆಂಡ್ಸ್. ಆಮೇಲೆ ಉಪ್ಪೊಂದು ಸ್ವಲ್ಪ ಸರಿ ಹೋಯ್ತಾ ನೋಡ್ಕೊಂಡು ಉಪ್ಪು ಹಾಕ್ಕೊಂಡೆ. ಸೈಡಲ್ಲಿ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಫ್ರಿಜ್ಜಲ್ಲಿ ಆರಾಮಾಗಿ ಮಲಗಿದ್ದೆ. ಫಿಶ್ಗಳು ಎತ್ಕೊಂಬಂದು ಎಣ್ಣೆ ಒಳಗೆ ಬಿಟ್ಟೆ, ಬೆಚ್ಚಗಿರಲಿ ಅಂತ ಅಂದ್ಬಿಟ್ಟು. ಪ್ರತಿ ಸಲ ನಾನು fishkabab ಮಾಡಿದಾಗ ಎಣ್ಣೆ ಜಾಸ್ತಿ ಕುಡಿದ್ಬಿಡ್ತಾಯಿತ್ತು, ಇಲ್ಲ ಮಸಾಲೆನೇ ಅಂಟ್ಕೋತಾ ಇರಲಿಲ್ಲ. ಈ ಸಲ ಪರ್ಫೆಕ್ಟಾಗಿ ಬಂತು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದು ಕರುಮ್ ಕರುಮ್ ಅಂತ ಬರಲಿ, ಸಾಫ್ಟಾಗಿ ಇದ್ದರೆ ನನಗೆ ಕಬಾಬ್ಗಳು ಇಷ್ಟ ಆಗಲ್ಲ. ಅದಕ್ಕೆ ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಂಡು ಜಾಸ್ತಿ ಮ್ಯಾರಿನೇಟ್ ಮಾಡಿ ಹಾಕ್ಕೊಂಡೆ. ಸಖತ್ತಾಗಿ ಬಂತು ಫ್ರೆಂಡ್ಸ್ ಎರಡು ರೆಸಿಪಿಗಳು. ಎರಡೂ ಒಲೆನಲ್ಲೂ ಒಂದೊಂದು ಅಡುಗೆ ಮಾಡಿಕೊಂಡೆ. ಇದನ್ನು ಈ ಕಡೆ ಮುಕ್ಕಾಲು ಭಾಗದಷ್ಟು ಅನ್ನ ಬೆಂದಿತ್ತು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈ ಕಡೆ ಫಿಶ್ ಕಬಾಬು ರೆಡಿ ಆಯಿತು, ಅದನ್ನು ಸೈಡ್ಗೆ ತಗೊಂಡೆ. ಚಿಕನ್ ಒಂದು ಇದ್ಬಿಟ್ಟಿದ್ರೆ ಫುಲ್ ಕಂಪ್ಲೀಟ್ ಆಗ್ಬಿಟ್ಟಿರೋದು ನಮ್ಮ ನಾನ್ ವೆಜ್ಜು, ಮಾಡೋಕ್ಕಾಗಲಿಲ್ಲ ಅಂತ ತರಿಸಿಲ್ಲ. ಆಮೇಲೆ ಅಕ್ಕಿ ಬೆಂದಿತ್ತಲ್ಲ, ಅದಕ್ಕೆ ಒಂದು ನಿಂಬೆಹಣ್ಣು ಫುಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಆದರೂ ಹುಳಿ ಇರಬೇಕು ಫ್ರೆಂಡ್ಸ್, ಬಿರಿಯಾನಿಲಿ ತಿನ್ನೋಕ್ಕೆ ರುಚಿನೇ ಬೇರೆ ಇರ್ತೈತೆ. ನೋಡಿ, ಚರ್ಬಿನ ಕಟ್ ಮಾಡಿ ಕೊಡ್ದಿರ ಹಂಗೆ ಕೊಟ್ಬಿಟ್ಟು ಹೋಗಿತ್ತು, ಅದನ್ನು ನಾನು ಹಂಗೆ ತೊಳೆದಾಕ್ಬಿಟ್ಟೆ. ಅದಕ್ಕೆ ಉದ್ದದ ಹಂಗೆ ಇತ್ತು. ಅದು ದಮ್ ಕಟ್ಟೋದಂದ್ರೆ ಅದ್ರ ಮೇಲೆ ವೆಯ್ಟ್ ಹಿಡ್ದು ಅಷ್ಟೇ. ನಮ್ಮ biriyani ರೆಡಿ ಟು ಈಟಾ. ಏ ಬಿಸಿ ಬಿಸಿ biriyani ರೆಡಿ ಫ್ರೆಂಡ್ಸ್. ವಾವ್, ಎರಡು ತಟ್ಟೆ ಜಮಾಯಿಸ್ಬಿಡ್ಬೇಕೀಗ. ಮನೆಯೆಲ್ಲ ಘಮ ಘಮ ಅಂತೈತೆ, ಮಿಲ್ಟ್ರಿ ಹೋಟ್ಲೇ ಆಗ್ಬಿಡ್ತು ಮನೆ. Take it babe.
Take it.
ಏನಪ್ಪಿ
ಏನೋ ಹೊಟ್ಟೆ ಅನ್ನ ಮಾಡಿ ಕಟ್ಟೆ ಮಾಡ್ಬಿಡ್ತಾರ.
ಹೊಟ್ಟೆ ಬಗ್ಗೆ ಯೋಚನೆ ಮಾಡಬೇಡ, ತಿಂತಾರಪ್ಪಿ. ಹೊಟ್ಟೆ ಬತ್ತೈತೆ ಅಂದ್ಬಿಟ್ಟು ಬಿಡೋಕ್ಕಾಗ್ತೈತಾ?
ಹೊಟ್ಟೆ ಮುಖ್ಯ, ಊಟ ಯಾವಾಗ ತಿನ್ಬೋದು, ಡೈಲಿ ತಿನ್ಬೋದು.
ಹೊಟ್ಟೆ ಇಂಪಾರ್ಟೆಂಟಾ?
ಹ್ಞೂ
ಆಯಿತು ಆಯಿತು ಕೊಡು, ನಾನು ತಿಂತೀನಿ.
ಹ್ಞೂ
ಪೀಸ್ ಬೆಂದಿದ್ದೋ ಮಟನು?
ಹ್ಞೂ
ನಾನು ಬರ್ತೀನಿ.
ಬಾ.
ಟಾಮ್ಸಿ ತಣ್ಣಗಾಗೋವರೆಗೂ ವೆಯ್ಟ್ ಮಾಡ್ಸಾ. ಟೇಸ್ಟ್ ನೋಡೋವರೆಗೂ ಅಷ್ಟೇ ಮೇಲೆ ಕುತ್ಕೋತೀನಿ ಫ್ರೆಂಡ್ಸ್. ಆಮೇಲೆ ತಣ್ಣಗೆ ಕೆಳಗೆ ಕುತ್ಕೊಂಡು ಜಮಾಯಿಸ್ತೀನಿ. ಉದ್ರುದ್ರಾಗ ಬಂದೈತೆ,
ಬಾ.
ಸಖತ್ತಾಗಿ ಬಂದೈತೆ. I love it.
Da da da.
ಚೆನ್ನಾಗಿದೆ, ಫಾಸ್ಟ್ ಫಾಸ್ಟಾಗಿ ತಿನ್ಬೇಕು ಅನಿಸುತ್ತೆ. ಫ್ರೆಂಡ್ಸ್, ಒಂದು ವಾರದಿಂದ ನಮ್ಮ ಮನೆ ಮೇಲೆ ಒಂದು ಗ್ಯಾಂಗ್ ಅಟ್ಯಾಕ್ ಮಾಡ್ತೈತೆ. ಈ ವಿಷಯ ನಾನು ಹೇಳ್ಬಾರ್ದು ಅಂತಿದೆ, ಆದರೂ ಹೇಳ್ತಾ ಇದ್ದೀನಿ, ತೋರಿಸ್ತಾನೂ ಇದ್ದೀನಿ. See this gang friends,
ಏ ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
very dangerous gang. ಮನೆಯೊಳಗೆಲ್ಲ ಅವರೇ, ಸಕ್ಕರೆ ಇಟ್ಟಿದ್ದೀನಿ ಅಲ್ಲಲ್ಲ, ಅವು ಇರಲಿ ನಮ್ಮ ಜೊತೆ ಅಂತ. ಇಲ್ಲಿ ಜಾಸ್ತಿ ಇದ್ದೋ, ಹಾಂ ಇನ್ನವೇ, ಅದಕ್ಕೆ ಸಕ್ಕರೆ ಇಟ್ಟಿದ್ದೀನಿ. ತಿನ್ಕೊಂಡಿಲ್ಲೇ ರೀ, ಒಂದು ಕಡೆ ಇರ್ಬೇಕು ನನ್ನ ಹತ್ರ, ಮನೆಯೆಲ್ಲ ಓಡಾಡ್ಬಾರ್ದು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಮೊದ್ಲು ಇಲ್ಲಿ ಎಲ್ಲೆಲ್ಲೆಲ್ಲೆಲ್ಲ ಹರಡಾಡ್ತಾ ಇದ್ವು, ಇಲ್ಲಿ ಸಕ್ಕರೆ ಮೇಲೆ ಇಲ್ಲಿ ಮಾತ್ರ ಅವೆ. ಮರಿ ಹಾಕವೆ ಅನ್ಸ್ತೈತೆ ಸ. ಹೋಸತಿ ಹೋಸತಿ ಎಲ್ಲ ಮೊನ್ನೆ ದೊಡ್ಡ ಮರಿ ಇದ್ದೋ, ದೊಡ್ಡ ದೊಡ್ಡ ಇರುವೆಗಳು, ಈಗ ಸಣ್ಣ ಇರುವೆ ಅವೆ. ಮೋಸ್ಟ್ಲಿ ಮರಿ ಹಾಕ್ಬಿಟ್ಟು ಹೋಗವೆ ಅನ್ಸ್ತೈತೆ. ಎಲ್ಲಾದ್ರೂ ಹೋಗ್ಲಿ. ಸಕ್ಕರೆ ಹಾಕಿದ್ದಕ್ಕೆ ಮರಿನೇ ಹಾಕ್ಬಿಟ್ಟವಪ್ಪ ಇರುವೆಗಳು.
ಹ್ಞೂ
ಬರ ಟಾಮ್, ಇದೆಲ್ಲ ಜೀವನದಲ್ಲಿ ಕಾಮನ್. ಬಾರೋ, ಬನ್ನಿ ಬನ್ನಿ ಜನರೇ.
ಇರುವೆಗಳನ್ನ ಸಾಕ್ತಾ ಇದೆಯಾ ಅಂದ್ರೆ ಹುಚ್ಚು ಲಾಸ್ಟ್ ಸ್ಟೇಜ್ ಅಲ್ಲಿ ಇದೆ.
Two thousand years later.
ಈಗ ಟೈಮ್ ಬಂದು ಹನ್ನೊಂದು ಗಂಟೆ ರಾತ್ರಿ ಫ್ರೆಂಡ್ಸ್. ಮೀನು ಸಾರು ಮಾಡೋದು ಬಿಟ್ಬಿಟ್ಟು ಇಬ್ಬರು ಮಾತುಕತೆ ಕೂತಿದ್ದೀವಿ. ಇವನು ನಮ್ಮ ಮಾತುಕತೆನೆಲ್ಲ ಸೀಕ್ರೆಟಾಗಿ ಕೇಳಿಸ್ಕೊಂಡು ಕೂತವನೆ.
ದೇಶ ಉದ್ಧಾರ ಮಾತಲ್ವಾ, ಅದಕ್ಕೆ ಕೇಳಿಸ್ಕೊತಿದ್ದೀನಿ.
ಗುಂಡಮ್ಮ
ಹೌದಾ ಸೇರ್ಸೋಣ ಯಾವ
ಹತ್ರ ಯಾವ್ದಾರು ನಾಯಿ ಬಂದ್ರು ಬಿಡ್ತಾ ಇಲ್ಲ, ಓಡ್ಸಾಡ್ತವನೆ, ಹುಲಿ ಆಗ್ಬಿಟ್ಟವನೆ.
ನಮ್ಮ ಹತ್ರ ಬರಬಾರ್ದು, ಎಲ್ಲಿ ಕರೆದು ಬಿಟ್ಟು ಇದು ಮಾಡ್ಬಿಟ್ಟವ ಅಂತ.
ಆ ನಾಯಿಗಳನ್ನ ನೋಡ್ಕೊಬಿಡ್ತೀವಿ ಅಂತ ಎಷ್ಟು ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಅಂದರೆ.
ಹಿಡ್ಕೊ ಫುಲ್ ಬಾ.
ನಡಿ ಗುಂಡು, ನಿದ್ದೆ ಬಂದೈತಿ ಅವನಿಗೂನು, ನಡಿಮಾ ಬಾ. ಓಕೆ ಫ್ರೆಂಡ್ಸ್, ಮಿಡ್ ನೈಟಲ್ಲಿ ಮೀನು ಮಸಾಲ. ಫ್ರೆಂಡ್ಸ್, ಇದು ಮೀನು ಸಾರನ್ನ ಯಾಕೆ ಹಿಂಗೆ ಇಟ್ಟಿದ್ದೆ ಅಂದರೆ, ಒಬ್ಬರಣ್ಣ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಬಂದ್ಮೇಲೆ ಮಾಡೋಣ ಅಂತಿದ್ರೆ, ಯಾಕೆ ಅವಣ್ಣ ಹಂಗೆ ಮಾಡ್ತಿದ್ದೆ, ಒಬ್ಬಟ್ಟು ತಿನ್ನೋಕ್ಕೂ ಬಂದಿಲ್ಲ, ಬರ್ತೀನಿ ಅಂದ್ಬಿಟ್ಟು ಆಮೇಲೆ ಬಂದಿಲ್ಲ, ಬರ್ತೀನಿ ಅಂದ್ಬಿಟ್ಟು ಆಮೇಲೆ ಬಂದಿಲ್ಲ. ಅದಕ್ಕೆ ಮಾಡಿಡಿ ಬೆಳಗ್ಗೆ ಬರ್ತೀನಿ ಅಂದರು, ಅದಕ್ಕೆ ಈಗ ಮಾಡಿಡ್ತಿದ್ದೀನಿ ಫ್ರೆಂಡ್ಸ್. ಹೆಂಗಿದ್ರೆ ನಾನು ಬೆಳಗ್ಗೆನೇ ಫಿಕ್ಸ್ ಆಗಿದೆ, ಇವತ್ತು ಮಾಡಬೇಕು, ನಾಳೆನೇ ತಿನ್ಬೇಕು. ನಾಳೆ ತನಕ ಮೀನು ಸಾರು ಮಾಡಿದ್ದೀವಿ ಅನ್ನೋದೇ ಮರ್ತು ಬಿಡ್ಬೇಕು ಮನೇಲಿ. ಆ ಥರ ಯಾವತ್ತೂ ತಿಂದಿಲ್ಲ ಫ್ರೆಂಡ್ಸ್. ಇದನ್ನ ಈಗ ಮಾಡಿಬಿಟ್ಟು ಬೆಳಗ್ಗೆ ತಿಂದ್ರೆ ಸೂಪರ್ ಡೂಪರ್ ಟೇಸ್ಟ್ ಇರ್ತೈತೆ. ಒಂದು ಹನ್ನೆರಡು ಗಂಟೆ ರಾತ್ರಿ ಗಂಟೆ ಮಾಡ್ತೀನಿ. ಅಪ್ಪಿ ಹಂಗಪ್ಪಿ ಮೀನು ಸಾರನ್ನ ಮಧ್ಯರಾತ್ರಿಲಿ ನೀನು ಎಚ್ಚರ ಇರು ಯಾವುದಕ್ಕೂ.
ಹ್ಞೂ
ನಾನು ಆಗಾಗ ಬೈಕ್ ಕರಿತಾ ಇರ್ತೀನಿ, ಬರ್ತಾರು
ಹ್ಞೂ
ಬರ್ತಾ ಇರ್ತೀಯ, ಇನ್ನೊಂದು ಐದು ನಿಮಿಷಕ್ಕೆ ಗೊರಕೆ ಹೊಡಿತಾ ಇರ್ತೀಯ. ನನಗೇನು ಭಯ ಇಲ್ಲ ಫ್ರೆಂಡ್ಸ್, ಮಧ್ಯರಾತ್ರಿಲೆಲ್ಲ ಆಚೆ ಓಡಾಡ್ತೀನಿ, ನನಗೇನು ಭಯ ಇಲ್ಲ. ಟಾಮ್ ಇದ್ದಾನಲ್ಲ. ಓಕೆ ಫ್ರೆಂಡ್ಸ್, ಇದಕ್ಕೆ ಮಸಾಲೆ ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಬಿಡ್ತೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಮೆಂತೆ ಒಂದು ಅರ್ಧ ಸ್ಪೂನು, ಜೀರಿಗೆ ಒಂದು ಸ್ಪೂನು, ಕೊತ್ತಂಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ತೆಂಗಿನಕಾಯಿ ತುರಿ, ಇದಕ್ಕೆ ಮಾಮೂಲಿ ಮಸಾಲೆಗಳು ಆಮೇಲೆ ಹಾಕ್ಕೋತೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಬಾಬ್ ಬೇಯಿಸಿರೋ ಎಣ್ಣೆನೇ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನ್ ಮೆಣಸು, ಮೆಂತೆ ಏನೋ ಹಾಕ್ಕೊಂಡು ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ ಫ್ರೆಂಡ್ಸ್, ನನ್ನ ತಲೆಗೆ ಹೆಂಗೆ ಬರ್ತಿತ್ತು ಹಂಗೆ ಪ್ರಯೋಗಗಳು ಮಾಡ್ತಾ ಇರಬೇಕು. ಈರುಳ್ಳಿ ಚೆನ್ನಾಗಿ ಒಗ್ಗರಣೆ ಆದಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಒಗ್ಗರಣೆ ಹಾಕೋತಾ ಮಾಡ್ಕೋತಾ ಇರಬೇಕು. ಎಲ್ಲಿ ಹುಣ್ಸೆಹಣ್ಣು ಮರ್ತು ಬಿಡ್ತೀನಿ ನಾವು ಈ ಗ್ಯಾಪಲ್ಲಿ ಅಂದ್ಬಿಟ್ಟು ಹುಣ್ಸೆಹಣ್ಣು ಇದ್ರ ಜೊತೆಗೆ ಹಾಕಿ ಒಗ್ಗರಣೆ ಮಾಡ್ಕೊಬಿಟ್ಟೆ, ರುಬ್ಬೋಗಿ ಮರ್ತು ಬಿಡ್ತೀನಿ ಅಂತ. ಇವಿಷ್ಟನ್ನೇ ರುಬ್ಕೊಂಡು ಮಸಾಲೆ ಮಾಡಿಕೊಂಡ್ರು ಚೆನ್ನಾಗಿರ್ತೈತೆ. ಅಂದರೆ ಕಾಯಿ ಹಾಕ್ಕೊಳ್ದಿರ ಮಾಡಿದ್ರು ಚೆನ್ನಾಗಿರ್ತೈತೆ. ನಾನು ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಇವತ್ತು. ಒಂದು ಸ್ವಲ್ಪ ಕಾಯಿನ ಹಾಕಿ ಮಾಡಿಕೊಂಡ್ರೆ ಸಾಂಬಾರು ಜಾಸ್ತಿ ಆಗ್ತೈತೆ, ತಿನ್ನೋಕ್ಕೂ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಇವಿಷ್ಟನ್ನ ರುಬ್ಕೊಳ್ಳೋದು. ಸ್ವಲ್ಪ ತಣ್ಣಗಾಗಿ ಬಿಟ್ಟು ಅದು ಜಾರ್ಗೆ ಹಾಕ್ಕೊಂಡು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಶಿವ ಅವರಮ್ಮ ಸ್ವಲ್ಪ ಡಿಫ್ರೆಂಟಾಗಿ ಚಕ್ಕೆ ಲವಂಗ ಎಲ್ಲ ಹಾಕಿ ಮಾಡಿದರು, ನಾನು ಮಾಡೋಕ್ಕೋಗ್ಲಿಲ್ಲ ಆ ಥರ. ಒಂದೊಂದು ಸಲ ಮಾಡಿದ್ದೀನಿ, ಅದು ಚೆನ್ನಾಗಿರ್ತೈತೆ, ಇದು ಚೆನ್ನಾಗಿರ್ತೈತೆ. ರುಬ್ಕೊಂಡು ಈ ಥರ ಈರುಳ್ಳಿ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡು ಮಧ್ಯೆ ಮಧ್ಯೆ ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ ನಿದ್ದೆ ಕಣ್ಣಲ್ಲಿ. ಮಸಾಲೆ ಎಲ್ಲ ಚೆನ್ನಾಗಿ ಕುದಿದ್ಮೇಲೆ ಮೀನು ಪೀಸಸ್ ಹಾಕ್ಕೊಂಡು ಕಸೂರಿ ಮೆಂತೆ ಮೇಲೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ನಿದ್ದೆ ಕಣ್ಣಲ್ಲಿ ಹೆಂಗೆ ಹೆಂಗೆ ಮಾಡ್ದೆ ಏನೇನು ಮಾಡ್ದೆ ಒಂದು ಅರ್ಥ ಆಗಲಿಲ್ಲ. ಸೈಡಲ್ಲಿ ಸಾಂಬಾರು ಸೋರ್ತಾರೋದು ಸಹ ನನಗೆ ಕಾಣಿಸಿಲ್ಲ. ಇಷ್ಟೇ ಮೀನು ಸಾಂಬಾರು ರೆಡಿ. ಮೀನು ಸಾರು ಆಯಿತು, ಕಿಚನ್ ಕ್ಲೀನಿಂಗು ಆಯಿತು ಫ್ರೆಂಡ್ಸ್. ತೊಳೆದಿರೋ ಪಾತ್ರೆ ಎಲ್ಲ ಜೋಡಿಸಿ ಬಳಸಿರೋದೆಲ್ಲ ಇಲ್ಲಿ ತುಂಬಿ ಚಳಿ ಜ್ವರನೇ ಬರ್ತೈತೆ. ಇಷ್ಟೊತ್ತಲ್ಲೇ ಹೋಗಿ ತೊಳೆದ್ಬಿಡೋಣ ಅಂತ ನೋಡಿದೆ, ಕರೆಕ್ಟಾಗಿ ಹನ್ನೆರಡು ಗಂಟೆ ಆಯಿತು. ಹನ್ನೆರಡು ಗಂಟೆಗೆ ಹತ್ತು ನಿಮಿಷ ಆಯಿತು ಫ್ರೆಂಡ್ಸ್. ಇಪ್ಪತ್ತು ನಿಮಿಷದಲ್ಲಿ ಮೀನು ಸಾರು ಮಾಡಿದ್ದೀನಿ.
ಓಕೆ, ವಿಶ್ ಮಾಡುವಾ?
ಹ್ಞೂ.
ರಾಮ ಭಜ ಭಜನಾದ್ರಿ ಅಣ್ಣವ್ರದ್ದು ಎರಡನೇ ತಾರೀಕು ಬರ್ತಡೆ ನಾಳೆ. ಹ್ಯಾಪಿ ಬರ್ತಡೆ ಅಣ್ಣ.
Happy birthday.
ಇವತ್ತಲ್ಲ, ಇಲ್ಲ ನಾಳೆ.
ಹ್ಞೂ.
ಕುಮಾರ್ ಅವರೇ hi.
Hi.
Kushal Gowda hi.
Hi.
Vijay Chetan ಏಳನೇ ತಾರೀಕು birthday, advance happy birthday.
Advance happy birthday.
Devamma hi aunty.
Hi.
Puneeth M G ಏಳನೇ ತಾರೀಕು birthday, advance happy birthday.
Advance happy birthday.
Rupanjali sister hi.
Hi.
Hafan ಮತ್ತು ಐಜಾನ್ ಹಾಯ್ ಮಕ್ಕಳ, happy birthday.
Hi, happy birthday.
Sahitya advance happy birthday.
Happy birthday.
Netra sister Vijayendra ಅಣ್ಣ, Sannidhya hi.
Hi.
Monisha sister hi. ನಿಮ್ಮಕ್ಕ Wish ಮಾಡಕ್ಕೆ ಹೇಳಿದ್ದು.
Hi.
ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರ ಎಲ್ಲರಿಗೂ thank you so much. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡ್ತೀರಾ thank you so much friends. Bye bye, good night.
Bye, good night.